AVIRA NEWS KANNADA YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಜಿಲ್ಲಾ ಪಂಚಾಯಿತಿ ಚುನಾವಣೆ ಸಲುವಾಗಿ ಮುಂಬೈನಿಂದ ಬಾರಾಮತಿ ಕಡೆಗೆ ಚಾರ್ಟರ್ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಅಜಿತ್ ಪವಾರ್ ಖಾಸಗಿ ವಿಮಾನ ಲಿಯರ್ ಜೆಟ್ ನಲವತ್ತೈದು ಎಂಬ ವಿಮಾನ ತಾಂತ್ರಿಕ ದೋಷದಿಂದ ಬಾರಾಮತಿ ಏರ್ಪೋರ್ಟ್ ಪಕ್ಕದ ಹೊಲದಲ್ಲಿ ನೆಲಕ್ಕೆ ಅಪ್ಪಳಿಸಿ ಬೆಂಕಿಗೆ ಆಹುತಿಯಾಗಿದೆ ಸ್ನೇಹಿತರೆ. ಪರಿಣಾಮ ವಿಮಾನದಲ್ಲಿ ಇದ್ದ ಎಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ ಸ್ನೇಹಿತರೆ. ಅಜಿತ್ ಪವಾರ್ ಸೇರಿ ಒಟ್ಟು ಆರು ಜನರು ಆ ಒಂದು ಜೆಟ್ನಲ್ಲಿ ಇದ್ರು ಅಂತ ಹೇಳಲಾಗ್ತದೆ. ಇನ್ನು ಈ ಅಜಿತ್ ಪವಾರ್ ಯಾರು, ಈ ವ್ಯಕ್ತಿ ಎಂತಹ ಪ್ರಭಾವಶಾಲಿ ಅಂತ ಎಲ್ಲರಿಗೂ ಗೊತ್ತಿರಲಿಕ್ಕಿಲ್ಲ ಸ್ನೇಹಿತರೆ. ಇವರ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅಜಿತ್ ಪವಾರ್ ಭಾರತದ ಪ್ರಮುಖ ರಾಜಕಾರಣಿ ಮತ್ತು ಮಹಾರಾಷ್ಟ್ರದ ಪ್ರಭಾವಶಾಲಿ ರಾಜಕಾರಣಿ ಆಗಿದ್ದಾರೆ ಸ್ನೇಹಿತರೆ. ಅಜಿತ್ ಪವಾರ್ ಎನ್ ಸಿ ಪಿ ನಾಯಕರಾಗಿದ್ದು ಮಹಾರಾಷ್ಟ್ರದ ಪ್ರಸ್ತುತ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ರು ಸ್ನೇಹಿತರೆ. ಅಜಿತ್ ಪವಾರ್ಗೆ ಸುಮಾರು ಐವತ್ತಾರು ವರ್ಷ ವಯಸ್ಸಾಗಿತ್ತು. ಅಜಿತ್ ಪವಾರ್ ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ಮೊದಲ ಬಾರಿಗೆ ಎಂ ಎಲ್ ಎ ಆಗಿ ಗೆಲುವು ಸಾಧಿಸಿದರು ಎಂದು ಹೇಳಲಾಗ್ತದೆ. ಮಹಾರಾಷ್ಟ್ರದಲ್ಲಿ ಹಲವು ಬಾರಿ ಇವರು ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಸುಮಾರು ಎಂಟು ಬಾರಿ ಎಂ ಎಲ್ ಎ ಆಗಿದ್ದಾರೆ, ಅದು ಬಾರಾಮತಿ ಕ್ಷೇತ್ರದಿಂದ, ಮತ್ತು ಒಂದು ಬಾರಿ ಎಂ ಪಿ ಕೂಡ ಆಗಿದ್ದಾರೆ ಸ್ನೇಹಿತರೆ. ಇವರು ನೀರಾವರಿ, ಹಣಕಾಸು ಸಚಿವರಾಗಿ ಕೂಡ ಕೆಲಸ ಮಾಡಿದ್ದಾರೆ ಸ್ನೇಹಿತರೆ. ಇವರ ಒಂದು ತುಂಬಾ ಜನಪ್ರಿಯ ಅಂದ್ರೆ ರೈತರ ಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಅಭಿವೃದ್ಧಿ ಸಿಕ್ಕಾಪಟ್ಟೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ ಸ್ನೇಹಿತರೆ. ಇನ್ನು ಇವರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮತ್ತೆ ಸಿಗೋಣ, ನಮಸ್ಕಾರ.